ಕೊಡಿ ನ್ಯಾಯ ಕೊಡಿ,
ಎಲ್ಲ ಮರ ಕಡಿಬೇಕಂದೇಳಿ ಆ ಟೈಮಲ್ಲಿ ಗ್ರಾಮ ಸಭೆಯಲ್ಲಿ ನಾನೇ ಪ್ರಸ್ತಾಪ ಮಾಡಿದ್ದೆ.
ಇವ್ರು ಏನು ಮಾಡಬೇಕು? ಸ್ಟೇಷನ್ ಅಳಿಬೇಕು, ಆ ಇನ್ಶೂರೆನ್ಸ್ ಹಿಂದೆ ಹೋಗಬೇಕು, ಆ ಪಾಪ ಒಂದು ಖರ್ಚು ವೆಚ್ಚ ಭರಿಸಬೇಕು.
ಉಜಿರೆಯಲ್ಲಿ ಆಟೋ ವಾಹನದ ಮೇಲೆ ಬೃಹತ್ ಮರ ಉರುಳಿ ಬಿದ್ದ ಬೆನ್ನಲ್ಲೇ ಉಜಿರೆ ಆಟೋ ಚಾಲಕರು ಹಾಗೂ ಸಾರ್ವಜನಿಕರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಬೃಹತ್ ಮರ ಉರುಳಿ ಬಿದ್ದ ಹಿನ್ನೆಲೆ ಆಟೋ ಸಂಪೂರ್ಣವಾಗಿ ಹಾನಿಗೊಳಗಾಗಿದೆ. ಇದರಿಂದ ಆಕ್ರೋಶಗೊಂಡ ಆಟೋ ಚಾಲಕರು ಆ ಕ್ಷಣವೇ ರಸ್ತೆ ಮಧ್ಯೆ ಕುಳಿತು ಜಖಂಗೊಂಡ ಆಟೋ ಇಟ್ಟು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಘೋಷಣೆಯನ್ನ ಕೂಗಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಆಟೋ ಚಾಲಕರು ಸಂಕಷ್ಟಕ್ಕೀಡಾಗಿದ್ದಾರೆ. ಇನ್ನು ಪೊಲೀಸ್ ಸ್ಟೇಷನ್ ಇನ್ಶೂರೆನ್ಸ್ ಅಂತ ಅದೇ ಆಟೋ ಚಾಲಕ ಓಡಾಡಬೇಕು. ಮರಗಳ ಅಪಾಯ ಸೂಚಿಸಿ ತೆರವಿಗೆ ಮನವಿ ನೀಡಿದ್ರೂ ಅಧಿಕಾರಿಗಳು ಮಾತ್ರ ಮರ ತೆರವುಗೊಳಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಬಂದ ಪೊಲೀಸರು ಪ್ರತಿಭಟನಾಕಾರರ ಮನವೊಲಿಸಿದ್ದಾರೆ. ಈ ವೇಳೆ ಒಂದು ವಾರದ ಕಾಲಾವಕಾಶ ನೀಡಿದ ಪ್ರತಿಭಟನಾಕಾರರು ಒಂದು ವಾರದ ಒಳಗಾಗಿ ಎಲ್ಲ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಿ ಅವ್ಯವಸ್ಥಿತವಾಗಿರುವ ರಾಷ್ಟ್ರೀಯ ಹೆದ್ದಾರಿಗೂ ಒಂದು ಸೂಕ್ತ ಪರಿಹಾರವನ್ನು ಕಲ್ಪಿಸುವಂತೆ ತಿಳಿಸಿದ್ದಾರೆ. ಒಂದು ವೇಳೆ ಈ ಕಾರ್ಯ ಆಗದಿದ್ದಲ್ಲಿ ಮತ್ತೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು.
ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಎಲ್ಲ ಮರ ಕಡಿಬೇಕಂದೇಳಿ ಆ ಟೈಮಲ್ಲಿ ಗ್ರಾಮ ಸಭೆಯಲ್ಲಿ ನಾನೇ ಪ್ರಸ್ತಾಪ ಮಾಡಿದ್ದೆ. ಕಡಿಲಿಲ್ಲ ಇಷ್ಟವರೆಗೆ. ಅಲ್ಲಿದ್ದು ಅಲ್ಲಿದ್ದು ಮಾತ್ರ ಕಡ್ದದ್ದು. ಅದು ಅನಾಹುತ ಯಾ ಎಲ್ಲಿ ಆಗಿದೆ ಅಲ್ಲಿ ಮಾತ್ರ ಕಡ್ದದ್ದು, ಈಚೆದು ಎಲ್ಲ ಬಿ ಹಾಗೇನೆ ಬಿಟ್ಟಿದ್ದಾರೆ.
ಅವರು ದಿವಸಕ್ಕೆ ಒಂದು ಐನೂರು ಒಂದು ಸಾವಿರ ರೂಪಾಯಿ ದುಡಿಯೋವನಿಗೆ ಆ ರಿಕ್ಷಾ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಖರ್ಚು ಉಂಟು. ಯಾರು ಕೊಡ್ತಾರೆ ಅವನಿಗೆ? ಹಾಂ, ಯಾರು ಕೊಡ್ತಾರೆ? ಈಗ ಇವರು ಇಲ್ಲಿ ಕೂತಿದ್ರಂದಲ್ಲ, ಇವ್ರದ್ದು ಕಷ್ಟ ಎಲ್ಲ ಯಾರಿಗೆ? ಅಧಿಕಾರಿಗಳಿಗೆ ತಲುಪ್ತದಲ್ಲ. ಇವ್ರು ಏನು ಮಾಡಬೇಕು? ಸ್ಟೇಷನ್ ಅಳಿಬೇಕು, ಆ ಇನ್ಶೂರೆನ್ಸ್ ಹಿಂದೆ ಹೋಗಬೇಕು, ಆ ಪಾಪ ಒಂದು ಖರ್ಚು ವೆಚ್ಚ ಭರಿಸಬೇಕು. ಮತ್ತು ಓಮ್ನಿಯವರು ಹೇಳ್ತಿದ್ದಾರೆ ಅವರ ಹೆಂಡತಿ ಮತ್ತು ಮಗು ಇದ್ದಂತೆ, ಏನು ಪುಣ್ಯದಲ್ಲಿ ಏನಾಗಲಿಲ್ಲ ಅವರಿಗೆ. ಅಧಿಕಾರಿಗಳಂತಲ್ಲ, ಇದು ಎನ್ ಎಚ್ ಇದು ಕೂಡ ಇದರಲ್ಲಿ ದೊಡ್ಡ ಈಗ ಪಾತ್ರ ಇದೆ. ಟೆಂಡರ್ ಆಗಿದೆ, ಚಾರ್ಮಾಡಿ ತನಕ ಟೆಂಡರ್ ಆದ ನಂತರ ಪಂಚಾಯತ್ ಅಂಡರಲ್ಲಿ ಅದು ಬರುವುದಿಲ್ಲ. ಅದು ಟೆಂಡರ್ಗಳಿಗೆ ಗುತ್ತಿಗೆದಾರರಿಗೆ ಸಂಬಂಧಪಟ್ಟದ್ದು ವಿಚಾರ. ಇದರಲ್ಲಿ ನಮ್ಮ ಪಂಚಾಯತ್ನವರು ಇದಕ್ಕಿಂತ ಮುಂಚೆ ಕೂಡ ತುಂಬ ಸರ್ತಿ ಹೇಳಿದ್ದಾರೆ, ಯಾವುದು ಉಜಿರೆ ಪಂಚಾಯತ್ ಅವರು ಕೂಡ ಹೇಳಿದ್ದಾರೆ, ಅದು ಇದು ಒಮ್ಮೆ ಟೆಂಡರ್ ಆದ ನಂತರ ಇಲ್ಲಿಂದ ಹಿಡಿದು ಚಾರ್ಮಾಡಿ ತನಕ ಅದು ಅವರಿಗೆ ಸಂಬಂಧಪಟ್ಟದ್ದು. ಇದರಿಂದ ತುಂಬ ಈಗ ಅನಾಹುತಗಳು ನಡೀಲಿಕ್ಕೆ ಇದೆ. ರೇಂಜರಿಗೆ ಮಾತಾಡುವಾಗ ರೇಂಜರ್ ಹೇಳಿದರು ನಾನು ಪರ್ಮಿಷನ್ ಕೊಟ್ಟಿದ್ದೇನೆ ಅಂತ. ಅವ್ರು ಯಾರೋ ಮೋಹನ್ ಅಂತ ಒಬ್ಬರು ಬಂದರು, ಅವ್ರು ಹೇಳಿದರು ನಾನು ಆ ಫೈಲನ್ನು ಮೂವ್ಮೆಂಟ್ ಮಾಡಿದ್ದೇನೆ. ಅದು ಫೈಲ್ ಡಿ ಎಫ್ ಹತ್ರ ಇದೆ, ಆರ್ ಎಫ್ ಹತ್ರ ಇದೆ. ನಾನು ಹೇಳಿದೆ, ಏನು ಸ್ವಾಮಿ ಇದು ಡಿ ಎಫ್ ಆರ್ ಎಫ್ ಅಂತ ಹೇಳುವಾಗ ಇದು ಇದ್ದ ಮರಗಳೆಲ್ಲ ಈ ಜನರ ಮೇಲೆ, ಈ ರಸ್ತೆ ನಡೆಯುವ ರಸ್ತೆಯಲ್ಲಿ ಹೋಗುವ ದ ವಾಹನಗಳ ಮೇಲೆ ಬಿದ್ದರೆ ಏನು ಪರಿಸ್ಥಿತಿ ಅಂತ ಕೇಳಿದಕ್ಕೆ ಈಗ ಅವರು ಇಲ್ಲಿ ಇದ್ದರು, ಎಲ್ಲಿ ಹೋಗಿದ್ರು ನಂಗೆ ಗೊತ್ತಿಲ್ಲ. ಅರಣ್ಯ ಇಲಾಖೆಗೆ ಧಿಕ್ಕಾರ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.